ಆಂಟಿಗಾಗಿ ಅಂಕಲ್ನನ್ನ ಮುಗಿಸಿದ ಯುವಕ, ಗುರುತೇ ಸಿಗದಂತೆ ಮೃತದೇಹ ಭಸ್ಮ ಮಾಡಿದ ಟೀಮ್. Chikkamagaluru ಜಿಲ್ಲೆಯಲ್ಲಿ ನಡೆಯಿತು ಘನಘೋರ ಹತ್ಯೆ. ಸುಬ್ರಹ್ಮಣ್ಯ ಕೊಲೆಯಾದ ದುರ್ದೈವಿ. ಅರವತ್ತು ವರ್ಷದ ಸುಬ್ರಹ್ಮಣ್ಯ ಪತ್ನಿ ಜೊತೆ ಪ್ರದೀಪ್ ಅಕ್ರಮ ಸಂಬಂಧ. ಐವತ್ತೈದರ ಸೀನಿಯರ್ ಆಂಟಿ ಹಿಂದೆ ಬಿದ್ದಿದ್ದ ಮೂವತ್ನಾಲ್ಕರ ಯುವಕ, ಪತಿ ಅಡ್ಡಿಯಾಗ್ತಾನೆ ಅಂತ ಕೊಲೆ ಮಾಡಿದ ಪ್ರದೀಪ್. ಸಿದ್ದೇಶ್, ವಿಶ್ವಾಸ್ ಅನ್ನೋರ ಜೊತೆ ಸೇರಿ ಕೃತ್ಯ. ಕಡೂರು ಪಟ್ಟಣದ ಕೋಟೆ ಟೌನ್ನಲ್ಲಿ ಘಟನೆ. ಮೃತದೇಹ ಸುಟ್ಟು ಭಸ್ಮವಾದ್ರೂ ಪ್ರಕರಣ ಪತ್ತೆ ಹಚ್ಚಿದ ಖಾಕಿ ಪಡೆ. ಸಿಪಿಐ ರಫೀಕ್ ನೇತೃತ್ವದಲ್ಲಿ ಆರೋಪಿಗಳ ಬಂಧನ. ಪಿಎಸ್ಐಗಳಾದ ಪವನ್ ಕುಮಾರ್, ಧನಂಜಯ್, ಲೀಲಾವತಿ ಸೇರಿದಂತೆ ಹಲವು ಸಿಬ್ಬಂದಿಯಿಂದ ಆರೋಪಿಗಳಿಗೆ ಕೆಡ್ಡ. Chikkamagaluru ಜಿಲ್ಲೆಯ ಕಡೂರಿನಲ್ಲಿ ಒಂದು ವಿಚಿತ್ರ ಅಪರಾಧ ಪ್ರಕರಣ ಬೆಳಕಿಗೆ ಬಂದಿದೆ. ಐವತ್ತೈದು ವರ್ಷದ ಮಹಿಳೆಯ ಜೊತೆ ಅಕ್ರಮ ಸಂಬಂಧವನ್ನ ಇಟ್ಕೊಂಡಿದ್ದ ಮೂವತ್ನಾಲ್ಕು ವರ್ಷದ ಯುವಕ, ಆಕೆಯ ಪತಿ ತನ್ನ ಅಕ್ರಮ ಸಂಬಂಧಕ್ಕೆ ಅಡ್ಡಿ ಆಗ್ತಾರೆ ಅನ್ನೋ ಕಾರಣಕ್ಕೆ ಸ್ನೇಹಿತರ ಜೊತೆಗೂಡಿ ಅವರನ್ನೇ ಕೊಲೆ ಮಾಡಿದ್ದಾನೆ ಈ ಯುವಕ. Chikkamagaluru ಜಿಲ್ಲೆಯ ಕಡೂರಿನ ಕಂಸಾಗರ ಗೇಟ್ ಬಳಿ ಮಹಿಳೆಯ ಪತಿಯನ್ನ ಸುಟ್ಟು ಹಾಕಿದೆ ಈ ಪಾಪಿ ಗ್ಯಾಂಗ್. ಐವತ್ತೈದು ವರ್ಷದ ಮಹಿಳೆ ಜೊತೆ ಅಕ್ರಮ ಸಂಬಂಧವನ್ನ ಇಟ್ಕೊಂಡಿದ್ದ ಯುವಕ ಆಕೆಯ ಪತಿಯನ್ನ ಹತ್ಯೆ ಮಾಡಿದ್ದಾನೆ. ಕಡೂರು ಪಟ್ಟಣದ ಕಂಸಾಗರ ಬಳಿ ಘಟನೆ ನಡೆದಿದೆ. ಮೃತದೇಹ ಸಿಕ್ಕಿದ್ದ ಪ್ರಕರಣದ ಜಾಡು ಹಿಡಿದಂತಹ ಪೊಲೀಸರು ಈ ಪ್ರಕರಣವನ್ನ ಭೇದಿಸಿದಾಗ ಕೊಲೆಗೆ ಅನೈತಿಕ ಸಂಬಂಧವೇ ಕಾರಣ ಅನ್ನೋದು ಗೊತ್ತಾಗಿದೆ. ಸದ್ಯ ಈ ಒಂದು ಪ್ರಕರಣದ ಪ್ರಮುಖ ರೂವಾರಿ ಯುವಕ ಪ್ರದೀಪ್ ಹಾಗೇನೆ ಇತರೆ ಮೂವರನ್ನ ಕಡೂರು ಪೊಲೀಸರು ಬಂಧಿಸಿದ್ದಾರೆ. ಕಡೂರು ಪಟ್ಟಣದ ಕಂಸಾಗರ ಗೇಟ್ ಬಳಿ ಜೂನ್ ಎರಡರಂದು ಸಂಪೂರ್ಣ ಸುಟ್ಟು ಹೋದ ದಾಖಲಾಗಿತ್ತು. ಕಡೂರು ಪಟ್ಟಣದ ಕೋಟೆ ಬಡಾವಣೆಯಲ್ಲಿ ಟೈಲರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಇವರ ಪತ್ನಿ ಐವತ್ತೈದು ವರ್ಷದ ಮಹಿಳೆ ಜೊತೆ ಪ್ರದೀಪ್ ಅನ್ನೋ ಮೂವತ್ನಾಲ್ಕು ವರ್ಷದ ಯುವಕ ಅನೈತಿಕ ಸಂಬಂಧವನ್ನ ಹೊಂದಿದ್ದ. ಈ ಪ್ರದೀಪ್ ಎಂಬಾತ ಸುಬ್ರಹ್ಮಣ್ಯ ಅವರ ಮನೆಯ ನಿರ್ಮಾಣದ ಕಾಂಟ್ರಾಕ್ಟ್ ಅನ್ನ ತೆಗೆದುಕೊಂಡಿದ್ದ. ಇದೇ ನೆಪದಲ್ಲಿ ಮನೆಯ ನಿರ್ಮಾಣದ ದಾಖಲೆಗಳನ್ನ ನೀಡುವಂತೆ ಸುಬ್ರಹ್ಮಣ್ಯ ಅವರನ್ನ ಕರೆಸಿ ಕೊಲೆ ಮಾಡಿದ್ದಾನೆ. ಸ್ನೇಹಿತರಾದ ಸಿದ್ದೇಶ್, ವಿಶ್ವಾಸ್ ಜೊತೆ ಸೇರ್ಕೊಂಡು ಸುಬ್ರಹ್ಮಣ್ಯ ಅವರನ್ನ ಪ್ರದೀಪ್ ಕೊಲೆ ಮಾಡಿದ್ದಾನೆ. ಕಂಸಾಗರ ಗೇಟ್ ಬಳಿ ಕರೆಸಿ ಸುಬ್ರಹ್ಮಣ್ಯ ಅವರನ್ನ ಹತ್ಯೆ ಮಾಡಿದ್ದಾನೆ ಪ್ರದೀಪ್ ಹಾಗೂ ಆತನ ಸ್ನೇಹಿತರು. ಬಳಿಕ ಶವವನ್ನ ಸುಟ್ಟು ಹಾಕಿ ತೆರಳಿದ್ದಾರೆ. ಮೇ ಮೂವತ್ತೊಂದರಂದು ಗಂಡ ನಾಪತ್ತೆಯಾಗಿರುವ ಬಗ್ಗೆ ಸುಬ್ರಹ್ಮಣ್ಯ ಪತ್ನಿ ಮೀನಾಕ್ಷಮ್ಮ ದೂರನ್ನ ಕೊಟ್ಟಿದ್ರು. ತನಿಖೆ ನಡೆಸಿದ ಪೊಲೀಸರಿಗೆ ಕೊಲೆಯ ರಹಸ್ಯ ಬಯಲಾಗಿದೆ. ಸದ್ಯ ಪ್ರಕರಣದ ಪ್ರಮುಖ ಆರೋಪಿ ಪ್ರದೀಪ್, ಸಿದ್ದೇಶ್ ಹಾಗೆ ವಿಶ್ವಾಸ್ ಅನ್ನೋರನ್ನ ಪೊಲೀಸರು ಬಂಧಿಸಿದ್ದಾರೆ. ತನಿಖೆ ಮುಂದುವರಿಸಿದ್ದಾರೆ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.